ರಾಮಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ವೀರವಿಶ್ರಮ್ಯತಾಮತ್ರ ಭುಜ್ಯತಾಂ ಸ್ವಾದು ಮತ್ಫಲಂ ಬಾಂಧವಾ ವಯಮಿತ್ಯುಕ್ತೋ ಮಾರುತಿರ್ಗಿರಿಮಬ್ರವೀತ್. ಹನುಮಂತ ಆಕಾಶ ಮಾರ್ಗವಾಗಿ ಸಾಗುವಾಗ ಆರಂಭದ ಘಟನೆ ಏನೇನಾಯಿತು ಅನ್ನೋದನ್ನ ಬಿಡಿಸಿ ಹೇಳ್ತಾ ಇದ್ದಾನೆ. ಆ ಮುಖ್ಯವಾಗಿ ಮೊದಲು ಆತ ನಡ್ಕೊಂಡಾಗ, ಆಕಾಶಕ್ಕೆ ಹಾರಿ ಹೊರಟಾಗ ಹೇಗೆ ಕಂಡ ಅನ್ನೋದನ್ನ ಹೇಳಿದ್ರು. ಆಮೇಲೆ ಆ ಅವನ ವೇಗಕ್ಕೆ ಸುತ್ತಮುತ್ತ ಇದ್ದಲ್ಲಿ ಏನೇನಾಯಿತು ಅನ್ನೋದನ್ನ ತಿಳಿಸಿದ್ರು. ಈಗ ಹನುಮಂತ ಹಾರಿ ಆಯಿತು, ಆಕಾಶಕ್ಕೆ ನೆಗೆದ. ನೆಗೆದ ಮೇಲೆ ಏನಾಯಿತು ಅಂತ ತಿಳಿಸ್ತಾ ಇದ್ದಾರೆ. ಹನುಮಂತ ಹಾರುವಾಗ ಆ ಸುತ್ತ ಇದ್ದ ಉಳಿದ ಪ್ರಾಣಿ ಪಕ್ಷಿಗಳಿಗೆಲ್ಲ ನಮ್ಗಿಂತ ಯಾರೋ ಜೋರಾಗಿ ಚೆನ್ನಾಗಿ ಹಾರ್ತಾರಲ್ವಾ ಅಂತ ಎಲ್ಲ ಅನ್ನಿಸಿದ್ದು ಹೌದು. ಅವನು ಸರ್ಪದಂತೆ ಕಂಡ, ಮೋಡದಂತೆ ಕಂಡ, ಎಲ್ಲ ಆಯ್ತು. ಸಮುದ್ರ ರಾಜ ಹೇಳಿದ್ದಾನೆ ಬೇರೆ, ಈಗ ಬರುವಂತಹ ರಾಮದೂತನಿಗೆ ನೀನು ಸಹಾಯ ಮಾಡ್ಬೇಕು, ಯಾಕೆಂದ್ರೆ ತುಂಬಾ ಉಪಕೃತರು ನಾವು. ಅವನು ಅವ ಅಂದ್ರೆ ಉಪಕೃತರು ಅಂತಂದ್ರೆ ರಾಮನ ದೂತ ಆದ್ರಿಂದಾಗಿ ರಾಮನಿಗೆ ನಾವು ಉಪಕಾರ ಮಾಡಬೇಕಾದ್ರಿಂದಾಗಿ ಇಲ್ಲೂ ಕೂಡ ನಮ್ಮ ಕರ್ತವ್ಯವನ್ನು ನಾವು ಮಾಡ್ಲಿಕ್ಕೆ ರೆಡಿ ಆಗ್ಬೇಕು ಅಂತ ಹೀಗೆ ಎಚ್ಚರಿಕೆ ಕೊಟ್ಟಿದ್ದ. ಅದಕ್ಕೆ ಸರಿಯಾಗಿ ಹನುಮಂತ ಮೇಲಕ್ಕೆ ಬಂದ ಅನ್ನುವ ಸಂಗತಿಯನ್ನು ಕೂಡ ನಾವು ನೋಡಿದ್ವಿ. ಆಗ ಅವನು ಏನ್ ಹೇಳದ, ಮೈನಾಕ ಪರ್ವತ ಒಂದು ದೃಶ್ಯ ರೂಪವನ್ನ ಹೊಂದಿ ಬಂದು ಏನ್ ಹೇಳದ ಅನ್ನೋದನ್ನ ಈ ಪದ್ಯದಲ್ಲಿ ಹೇಳ್ತಾ ಇದ್ದಾರೆ.
ವೀರ ಅಂತ ಸಂಬೋಧನೆ. ಹೇ ವೀರ, ಅತ್ರ ವಿಶ್ರಮ್ಯತಾಂ, ಇಲ್ಲಿ ವಿಶ್ರಾಮ ವಿಶ್ರಾಂತಿ ತೆಗೆದುಕೋ. ಮತ್ಫಲಂ ಸ್ವಾದು ಭುಜ್ಯತಾಂ, ನನ್ನ ಆ ಬುಡದಲ್ಲಿ ಅಂದ್ರೆ ಪರ್ವತದ ಬುಡದಲ್ಲಿ ಬೆಳೆದಿರುವ ಹಣ್ಣುಗಳನ್ನು, ನಾನು ಹಣ್ಣುಗಳನ್ನು ತಂದಿದ್ದೇನೆ ನಿನಗೋಸ್ಕರ ಅಂತ, ಆ ಹಣ್ಣುಗಳನ್ನ ಭುಜ್ಯತಾಂ ಸ್ವೀಕರಿಸು. ವಿಶ್ರಮ್ಯತಾಂ ಸ್ವಲ್ಪ ಕೂತ್ಕೋ, ಕೈಕಾಲು ಚಾಚು, ಆಮೇಲೆ ತಿನ್ಲಿಕ್ಕೂ ಕೊಡ್ತೇನೆ, ಬರೀ ಕೂತ್ರೆ ಏನು ಉಪಯೋಗ ಅಂತ ಕೇಳಬೇಡ, ನಾನೇ ಹಣ್ಣು ತಂದಿದ್ದೇನೆ, ಆ ಹಣ್ಣನ್ನು ಸ್ವೀಕರಿಸಿ ನಿನ್ನ ಆ ದಾರಿಯ ಶ್ರಮವನ್ನ ಕಳೆದುಕೊಳ್ಳಿಕ್ಕೆ ಇದು ಸರಿಯಾದ ಅವಕಾಶ ಅಂತ ಭಾವಿಸ್ತೇನೆ. ಹಾಗಾಗಿ ನೀನು ಇಲ್ಲಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತೆಗೆದುಕೊಂಡ್ರೆ ನಾನು ಕೂಡ ನಿನಗೊಂದು ಸಹಾಯ ಮಾಡಿದ್ದರ ಪುಣ್ಯ ಬರುತ್ತೆ, ಯಾಕಂದ್ರೆ ನನಗೆ ಹಿಂದೆ ನಿನ್ನಿಂದ ತುಂಬ ಉಪಕಾರ ಆಗಿದೆ ಅಂತ ಮತ್ತೆ ಮುಂದೆ ಹೇಳ್ತಾನೆ. ಅಂತೂ ವಿಶ್ರಾಮ್ಯತ, ಮೊದಲು ಆಹಾರವನ್ನ ಆ ವಿಶ್ರಾಂತಿಯನ್ನು ತೆಗೆದುಕೋ, ಆಮೇಲೆ ಆಹಾರ ತೆಗೆದುಕೋ ಅಂತ ಹೀಗೆ ತುಂಬ ಆದರ ಮಾಡ್ತಾ ಇದ್ದಾನೆ. ವಯಂ ಬಾಂಧವಾಹ, ನಾವೆಲ್ಲ ಪರಸ್ಪರ ಒಬ್ರಿಗೊಬ್ರು ಬಾಂಧವರು, ನಮಗೆ ಸಂಬಂಧ ಇದೆ. ಮಾರುತಿರ್ಗಿರಿಮಬ್ರವೀತ್, ಆಗ ಹನುಮಂತ ಆ ಮೈನಾಕ ಪರ್ವತನಿಗೆ ಪ್ರತ್ಯುತ್ತರವನ್ನು ಕೊಟ್ಟ. ವಯಂ ಬಾಂಧವಾಹ ಇತ್ಯುಕ್ತೆ, ನಾವು ಹೀಗೆ ಪರಸ್ಪರ ಬಾಂಧವರು ಅಂತ ಹೇಳಿದ. ಉತ್ಯುಕ್ತ ಮಾರುತಿ ಗಿರಿಹಿ ಗಿರಿಂ ಅಬ್ರವೀತ್, ಮಾರುತಿಯು ಪರ್ವತನನ್ನು ಕುರಿತು ಮತ್ತೆ ಮಾತನಾಡಿದ. ಹೇ ವೀರ ಸಂಬೋಧನ. ವಿಶ್ರಮ್ಯತಾಂ ಲೋಟ್ ಪ್ರಥಮ ಏಕ ಅತ್ರ ಅವ್ಯಯ. ಭುಜ್ಯತಾಂ ಮತ್ತೆ ಲೋಟ್ ಪ್ರಥಮ ಏಕ ಸ್ವಾದು ಮತ್ಫಲಂ ಸ್ವಾದು ಸ್ವಾದು ಸ್ವಾದುನಿ ಸ್ವಾದೂನಿ ನಪುಂಸಕಲಿಂಗ ಪ್ರಥಮ ಏಕ ಮತ್ಫಲಂ ನನ್ನ ನನ್ನಿಂದ ಆ ನಿಮಗೆ ಸ್ವಾದು ಮತ್ಫಲಂ ಅಂತ ಕೆಲವರು, ಸ್ವಾದು ಉಳ್ಳದ್ದು ಅಂತ, ಇದು ಸ್ವಾದು ಮತ್ಫಲಂ, ನಾನು ನನ್ನ ಪರ್ವತದ ಬುಡದಲ್ಲಿ ಬೆಳೆದ ಹಣ್ಣುಗಳನ್ನು ತಂದಿದ್ದೇನೆ. ಬಾಂಧವಾಹ ವಯಂ ಪುಲ್ಲಿಂಗ ಪ್ರಥಮ ಬಹು ವಯಂ ತ್ರಿಲಿಂಗ ಬಹು ಇತ್ಯುಕ್ತಃ ಎಣ್ ಸಂಧಿ ಉಕ್ತಃ ಕ್ತಪ್ರತ್ಯಯಾಂತ ಶಬ್ದ ಇತಿ ಅವ್ಯಯ ಮಾರುತಿ ಪುಲ್ಲಿಂಗ ಪ್ರಥಮ ಏಕ ಗಿರಿಂ ಗಿರಿಂ ಪರ್ವತವನ್ನು ಕುರಿತು ದ್ವಿತೀಯ ವಿಭಕ್ತಿ ಏಕವಚನ. ಅಬ್ರವೀತ್ ಲಂಗ್ ಪ್ರಥಮ ಏಕ. ನೀನು ಹಿಂದೆ ಸಮುದ್ರದಲ್ಲಿ ನನ್ನನ್ನು ರಕ್ಷಣೆ ಮಾಡಿದ್ದಿ ಅಂತ ಅನ್ನೋದನ್ನು ನೆನಪಿಸಿಕೊಳ್ತಾನೆ.
ಆ ಎಲ್ಲ ಪಕ್ಷಿಗಳೇ, ಎಲ್ಲ ಪರ್ವತಗಳಿಗೆ ಪಕ್ಷಿಗಳಂತೆ ರೆಕ್ಕೆಗಳಿದ್ವು. ಹೋದಲ್ಲೆಲ್ಲ ಇಷ್ಟಪಟ್ಟಲ್ಲೆಲ್ಲ ಹಾರ್ಕೊಂಡು ಹೋಗಿ ಕೂಡ್ತಿದ್ರು. ಆಗ ಸ್ವತಃ ಇಂದ್ರ ಸಿಟ್ಟಿನಿಂದ ವಜ್ರಾಯುಧವನ್ನು ಪ್ರಯೋಗಿಸಿ ಎಲ್ಲ ಪರ್ವತಗಳ ರೆಕ್ಕೆಯನ್ನು ಕತ್ತರಿಸುವ ನಿರ್ಧಾರ ಮಾಡಿದ. ಆಗ ವಾಯು ಈ ಮೈನಾಕ ಪರ್ವತನನ್ನು ಕೆಳಕ್ಕೆ ತಳ್ಳಿ ಅವನು ಸಮುದ್ರದ ಒಳಗೆ ಬೀಳುವಂತೆ ಮಾಡಿದ. ಆವಾಗ ಮೈನಾಕ ಇಂದ್ರನ ವಜ್ರಾಯುಧದಿಂದ ರಕ್ಷಿತನಾದ. ಹೀಗೆ ಇಂದ್ರನಿಂದ ರಕ್ಷಿತನಾಗಿದ್ದೆ, ಇಂದ್ರನಿಂದ ನನ್ನನ್ನು ರಕ್ಷಿಸಿದ್ದು ವಾಯು. ಹಾಗಾಗಿ ಕೃತೇಚ ಪ್ರತಿಕರ್ತವ್ಯಂ ಏಷ ಧರ್ಮ ಸನಾತನಃ ಅನ್ನುವ ಹಾಗೆ ನಿನ್ನಿಂದ ರಕ್ಷಿತ ಅನ್ನುವ ಕಾರಣಕ್ಕಾಗಿ ನನಗೆ ವಾಪಸ್ಸು ಉಪಕಾರ ಮಾಡ್ಲಿಕ್ಕೆ ಅವಕಾಶ ಸಿಕ್ಕಿದೆ ಅಂತ ಹೇಳ್ತಾ ಇದ್ದಾನೆ. ಯದ್ಯಪಿ ತ್ವಂ ವೀರಃ ತವ ಶ್ರಮಃ ನ ಸ್ಯಾತ್, ನಿನಗೆ ಶ್ರಮ ಇಲ್ಲದೆ ಇದ್ದೀತು. ಅಥಾಪಿ ಮದಾತಿಥ್ಯ ಸ್ವೀಕಾರಂ ಸ್ವೀಕಾರಾರ್ಥಂ ಮಮ ಸಾನುಸು ವಿಶ್ರಮ್ಯತಾಂ, ನನ್ನಿಂದ ನೀನು ಪ್ರತ್ಯುಪಕಾರ ಪಡೀಲಿಕ್ಕೊಂದು ಅವಕಾಶ, ನಾನು ಪ್ರತ್ಯುಪಕಾರ ಮಾಡಬೇಕು ಅಂತಾನೆ ಬಂದದ್ದು. ಪರ್ವತದ ಸಮತಟ್ಟಾದ ಮೇಲ್ಭಾಗದಲ್ಲಿ ನೀನು ಕೂಡು, ನನ್ನ ಕಾಡಿನಲ್ಲಿ ಬೆಳೆದ ಸ್ವಾದು ಯುಕ್ತವಾದ ಫಲಗಳನ್ನ ನಿನಗೆ ಕೊಡ್ತಾ ಇದ್ದೇನೆ, ಅದನ್ನ ಸ್ವೀಕರಿಸು. ಒಂದು ಫಲ ಅಂತ ಅರ್ಥ ಅಲ್ಲ, ಫಲಂ ಅಂತ ಬಹುವಚನನೇ, ಅದು ಗುಂಪಿನಲ್ಲಿ ಏಕ ಏಕವಚನ. ಸ್ವಾದು ಅಂದ್ರೆ ಮಧುರವಾದ, ಮನಸ್ಸಿಗೆ ಮತ್ತು ನಾಲಿಗೆಗೆ ಎರಡಕ್ಕೂ ಹಿತವೆನಿಸುವ ಫಲವನ್ನ ನಾನು ಕೊಡ್ಲಿಕ್ಕಿದ್ದೇನೆ. ವಯಂ ಬಾಂಧವಾಹ ಅಹಂ ವಾಯುನಾ ಗುಪ್ತಃ, ನಾನು ವಾಯುವಿನಿಂದ ರಕ್ಷಿತ. ತ್ವಂ ವಾಯುತನಯ, ನೀನು ವಾಯುವಿನ ಮಗ, ಆದ್ರಿಂದಾಗಿ ನಿನಗೆ ಪ್ರತ್ಯುಪಕಾರ ಮಾಡಬೇಕು ಅಂತ ಬಂದಿದ್ದೇನೆ ಅಂತ ಇಷ್ಟು ಹೇಳ್ತಾನೆ. ಆ ಗುರುರಾಜ ಹೇಳು. ವಿಶ್ರಮ ಶ್ರಮಿಣಾಂ ಸೌಮ್ಯ
ವಿಶ್ರಮಶ್ರಮಿಣಾಂ ಸೌಮ್ಯ ವಿಶ್ರಮಶ್ರಮಿಣಾಂ ಸೌಮ್ಯ
ನ ಶ್ರಮೋ ಮಮ ವಿದ್ಯತೆ
ನ ಶ್ರಮೋ ವಿದ್ಯತೆ ನ ಶ್ರಮೋ ಮಮ ವಿದ್ಯತೆ
ಅವಿಶ್ರಮೇ ಪ್ರತಿಜ್ಞಾಮೇ
ಅವಿಶ್ರಮೇ ಪ್ರತಿಜ್ಞಾಮೆ ಅವಿಶ್ರಮೇ ಪ್ರತಿಜ್ಞಾಮೆ
ಕೃತಾವಾ ನರಸನ್ನಿಧೌ.
ಕೃತಾ ವಾ ನರಸನ್ನಿಧೌ ಕೃತಾ ವಾ ನರಸನ್ನಿಧೌ.
ವಿಶ್ರಮಃ ಶ್ರಮಿಣಾಂ, ಸೌಮ್ಯ ಅಂತ ಸಂಬೋಧನೆ. ಸೌಮ್ಯ ಅಂದ್ರೆ ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿರುವಂಥವನೇ ಅಂತ ಪರ್ವತರಾಜನನ್ನ ಕುರಿತು.
ಮೈನಾಕ ಪರ್ವತನನ್ನು ಕುರಿತು ಹನುಮಂತ ಆಡ್ತಾ ಇರುವ ಮಾತು. ಆ ಶ್ರಮಿಣಾಂ ವಿಶ್ರಮಃ, ಯಾರು ನಿಜವಾಗಿ ತುಂಬಾ ಶ್ರಮ ಪಡ್ತಾರೋ ಅವರಿಗೆ ವಿಶ್ರಾಂತಿ ಬೇಕು. ನಮೇ ಶ್ರಮೋ ವಿದ್ಯತೆ, ನನಗೆ ಶ್ರಮ ಅಂತ ಅನ್ನೋದಿಲ್ಲ. ನ ಶ್ರಮೋ ಮಮ ವಿದ್ಯತೆ, ಯಾರಿಗೆ ಶ್ರಮ ಇದೆಯೋ, ಆಲಸ್ಯ ಇದೆಯೋ, ಉದ್ದ ಸ್ವಲ್ಪ ದೈಹಿಕವಾಗಿ ದೌರ್ಬಲ್ಯ ಇದೆಯೋ ಅವ್ರಿಗೆ ಸಾಕಾಗುತ್ತೆ. ನಮಮ ಶ್ರಮ ವಿದ್ಯತೆ, ನನಗೆ ಶ್ರಮ ಇಲ್ವೇ ಇಲ್ಲ. ಅವಿಶ್ರಮೇ ಪ್ರತಿಜ್ಞಾಮೇ ಕೃತಾ ವಾನರ ಸನ್ನಿಧೌ, ವಿಶ್ರಾಂತಿ ತೆಗೆದುಕೊಳ್ಳದೇನೆ ನಾನು ನನ್ನ ಕರ್ತವ್ಯವನ್ನು ಮುಗಿಸ್ತೇನೆ ಅಂತ, ವಿಶ್ರ ಅಂದ್ರೆ ಮಧ್ಯದಲ್ಲಿ ಎಲ್ಲೂ ವಿಶ್ರಾಂತಿ ತೆಗೆದುಕೊಳ್ಳುವುದಿಲ್ಲ ಅಂತ ನಾನು ಪ್ರತಿಜ್ಞೆ ಮಾಡಿದ್ದೇನೆ ವಾನರರ ಸನ್ನಿಧಿಯಲ್ಲಿ. ಆ ಎಲ್ಲೂ ಕೂಡ ಮಧ್ಯದಲ್ಲಿ ವಿಶ್ರಾಂತಿ ಅವಸ್ಥಾನ, ಒಂಚೂರು ಉಳ್ಕೊಳ್ಳಿಕ್ಕೆ ಜಾಗ ಅಂತ ನಾನು ಮಾಡುವುದಿಲ್ಲ, ನಾನು ಪ್ರತಿಜ್ಞೆ ಮಾಡಿದ್ದೇನೆ. ಅದರಿಂದಾಗಿ ದಯವಿಟ್ಟು ನನ್ನನ್ನ ಈ ವಿಷಯಕ್ಕೆ ಒತ್ತಾಯ ಮಾಡಬೇಡ. ನಿನ್ನ ಉಪಕಾರಕ್ಕೆ ನಾನು ಋಣಿ, ನೀನು ಉಪಕಾರ ಮಾಡಬೇಕು ಅಂತ ಅನ್ನುವ ನಿನ್ನ ಆಲೋಚನೆಗೂ ಋಣಿ. ನೀನೀಗ ನನಗೆ ಆಫರ್ ಕೊಟ್ಟದ್ದಕ್ಕೆ ನಾನು ನಿಜವಾಗಿಯೂ ಕೃತಜ್ಞ, ನಂಗೆ ತುಂಬ ಸಂತೋಷ ಇದೆ. ಆದರೆ ಕೊಟ್ಟ ಮಾತನ್ನ ತಪ್ಪಿಸಲಾರದೆ ಅನ್ನುವ ಹಾಗೆ ವಿಶ್ರಮಾರ್ಥಂ ಇತಿ ಪ್ರಥಮಂ ಪಕ್ಷಂ ನಿರಾಹ. ವಿಶ್ರಮಃ ಶ್ರಮಿಣ, ಯಾರು ಶ್ರಮಿಗಳು ತುಂಬ ಸುಸ್ತಾಗುತ್ತೋ ಅವರಿಗೆ ವಿಶ್ರಾಂತಿ ಬೇಕು. ನಾನು ಶ್ರಮಿಯಲ್ಲ, ಅವಿಶ್ರಮೋಸೌ ಅಂತ ಆಚಾರ್ಯರು ಕೂಡ ಹೇಳಿದ್ದಿದೆ. ಆ ಸೌಮ್ಯ ಸಾಧು ಅಂತ ಅರ್ಥ. ಸೌಮ್ಯ ಸಾಧುಗುಣತ್ವತಃ ಅಂತ ಮಾತು. ಸಾಧುಗುಣ ಇರುವವರನ್ನ ಸೌಮ್ಯ ಅಂತ ಕರೀತಾರೆ. ಆ ವಿದ್ವನ್ನಿತಿವ, ಅಥವಾ ಅದಕ್ಕೆ ಇನ್ನೊಂದರ್ಥ ತಿಳಿದವನೇ. ಸೌಮ್ಯೋ ಬುಧೇ ಮನೋಜ್ಞೇ ಸ್ಯಾತ್ ಅನುಗ್ರಹ ಇತಿ ಚ ವಿಧಾನಂ. ಸೌಮ್ಯ ಬುಧೇ ಮನೋಜ್ಞೆ, ಚೆನ್ನಾಗಿರುವವನನ್ನ, ಬೌದ್ಧಿಕವಾಗಿ ಬೆಳೆದವನನ್ನ ಸೌಮ್ಯ ಅಂತ ಕರೆಯುತ್ತಿದೆ. ತರ್ಹಿ ಆತಿಥ್ಯ ಸ್ವೀಕಾರೇಣ ಅನುಗ್ರಹಾರ್ಥಂ ಸ್ಥೀಯತಾಂ. ಹಾಗಾದ್ರೆ ಆತಿಥ್ಯವನ್ನು ಸ್ವೀಕರಿಸ್ಲಿಕ್ಕಾಗಿ ಇಲ್ಲೇ ಉಳ್ಕೋ, ನಿಂಗೆ ಶ್ರಮ ಇಲ್ಲದೆ ಇರುವುದು, ನನ್ನ ಆತಿಥ್ಯ ಸ್ವೀಕಾರ ಮಾಡು. ಅದಕ್ಕೆ ಹೇಳಿದೆ ಇಲ್ಲ, ಯಾನ ಮಧ್ಯದಲ್ಲಿ ಅವಿಶ್ರಮೋ ಪ್ರತಿ ಅವಿಶ್ರಮೇ ಪ್ರತಿಜ್ಞಾಮೇ ಕೃತೆ ಕೃತಾ ಇತಿ. ಅವಿಶ್ರಮೇ ಅಂದ್ರೆ ವಿಶ್ರಾಂತಿ ತೆಗೆದುಕೊಳ್ಳದೇನೆ ನಾನು ಕಾರ್ಯ ಮುಗಿಸ್ತೇನೆ ಅಂತ ಪ್ರತಿಜ್ಞೆ ಮಾಡಿದ್ದೇನೆ. ಈ ಕಾರ್ಯ ನಡೆಯಬೇಕಾದದ್ದು ವಿಶ್ರಾಂತಿ ತೆಗೆದುಕೊಳ್ಳದೆ.
ಯಾಕೆಂದ್ರೆ ರಾಮ ಮತ್ತು ವಾನರರು ನಿರಂತರ ಕಾಯ್ತಾ ಇದ್ದಾರೆ, ನಾನು ಯಾವಾಗ ಬರ್ತೇನೆ, ನಮ್ಮ ಸುದ್ದಿ, ಸೀತೆ ಇದ್ದಾಳೋ ಇಲ್ವೋ, ಇದೆಲ್ಲ ಒಂಥರ ಗೊಂದಲ. ಕೂತವ್ರಿಗೆ ಗೊತ್ತಾಗುತ್ತೆ ಅಂತ ಸಿಚುವೇಶನ್ ಅಲ್ಲಿ. ಉಳಿದವರಿಗೆ ಏನು ಎಷ್ಟೊತ್ತಾದ್ರೂ ಬರ್ಲಿಲ್ಲ ಅಂತ ಹಾಗಷ್ಟೇ ತಲೆ ಬಿಸಿರುತ್ತೆ. ಹೋದವನ ಪರಿಸ್ಥಿತಿ ಏನು ಅಂತ ಯಾರು ಯೋಚಿಸಲ್ಲ. ಅಥವಾ ಅಲ್ಲಿದ್ದವನು ಅಯ್ಯೋ ಎಷ್ಟೊತ್ತಾದ್ರೆ ನಂಗೊಂಚೂರು ಎಂಜಾಯ್ ಮಾಡ್ಲಿಕ್ಕೆ ಟೈಮ್ ಸಿಕ್ಕಿದೆ, ಯಾಕೆ ಬೇಗ ಹೋಗಿ ಒದ್ದಾಡ್ಬೇಕು, ಟೆನ್ಷನ್ ಜಾಸ್ತಿ ಆಗ್ತಾ ಹೋಗುತ್ತೆ ಕ್ಷಣ ತಡ ಆದ ಹಾಗೆ. ದೀಪ ಅವರು ಹೇಳಿ. ಅಲ್ಪಶೇಷಶ್ಚ ದಿವಸ
ಅಲ್ಪಶೇಷಶ್ಚ ದಿವಸ ಅಲ್ಪಶೇಷಶ್ಚ ದಿವಸ
ತ್ವರೇಹಂ ಕಾರ್ಯಗೌರವಾತ್
ತ್ವರೇಹಂ ಕಾರ್ಯಗೌರವಾತ್ ತ್ವರೇಹಂ ಕಾರ್ಯಗೌರವಾತ್
ಮಹೀಧರ ಮಹೀಂ ಮುಕ್ತ್ವಾ
ಮಹೀಧರಮಹಿಂ ಮುಕ್ತ್ವಾ ಮಹೀಧರಮಹಿಂ ಮುಕ್ತ್ವಾ
ಕಸ್ಮಾನ್ ಮಗ್ನೋ ಬುಧೌ ಭವಾನ್.
ಕಸ್ಮಾನ್ಮಗ್ನೋ ಬುಧೋ ಭವಾನ್ ಕಸ್ಮಾನ್ಮಗ್ನೋ ಬುಧೋ ಭವಾನ್.
ಹ್ಮ್ ಅಲ್ಪಶೇಷಶ್ಚ ದಿವಸಃ, ಇನ್ ಸ್ವಲ್ಪನೇ ಹೊತ್ತು ಉಳಿದಿದೆ ಕತ್ತಲೆ ಆಗುವುದಕ್ಕೆ. ತ್ವರೇಹಂ ಕಾರ್ಯಗೌರವಾತ್, ನಾನು ತಡ ಆಗ್ತಾ ಇದೆ, ಬೇಗ ಹೋಗ್ಬೇಕು. ದಿವಸ ಅಂದ್ರೆ ಇದು ಸಂಜೆ ಆಗ್ತಾ ಇದೆ ಅಂತ ಅನ್ನೋ ಹಾಗೆ ಕಾಣ್ತಾ ಇದೆ. ಎಷ್ಟೋ ಸಂಜೆ ಹೊರಟಿದ್ದಾನೆ. ಕಾರ್ಯಗೌರವ ತಡ ಆಗ್ತಾ ಇದೆ ಅಂದಾಗಿ ಹೊರಡ್ಬೇಕಾಗಿದೆ. ಮಹೀಧರ ಮಹೀಂ ಮುಕ್ತ್ವ, ನೀನು ನೆಲವನ್ನು ಬಿಟ್ಟು, ಮಹೀಂ ಮುಕ್ತ್ವ ನೆಲವನ್ನು ಬಿಟ್ಟು, ಹೇ ಮಹೀಧರ ಎಲೆ ಪರ್ವತನೆ, ಕಸ್ಮಾನ್ ಮಗ್ನೋಂಬುದೋ ಭವಾನ್, ನೀನ್ಯಾಕೆ ಸಮುದ್ರದಲ್ಲಿ ಆಳ ಆಳದಲ್ಲಿ ಮಲಗಿದ್ದಿ, ನೀನ್ಯಾಕೆ ಸಮುದ್ರವನ್ನ ಆ ಆಶ್ರಯಿಸಿದ್ದಿ? ಮಗ್ನಃ ಅಂದ್ರೆ ಅಲ್ಲಿ ಮುಳುಗಿದ್ದಿ. ಕಸ್ಮಾತ್ ಅಂಬುದೋ ಭವಾನ್ ಮಗ್ನಃ, ನೀನ್ ಯಾಕೆ ಸಮುದ್ರದಲ್ಲಿ ಮುಳುಗಿ ಹೋಗಿದ್ದಿ? ಅಲ್ಪಶೇಷಶ್ಚ ದಿವಸಃ, ಅಲ್ಪಃ ಶೇಷಃ ಯಸ್ಯ ಸಹ ಅಲ್ಪಶೇಷಃ, ದಿವಸಃ ದಿವಸ ಪುಲ್ಲಿಂಗ ಪ್ರಥಮ ಏಕ, ತ್ವರೆ, ತ್ವರೆ ಅಂದ್ರೆ ತಡ ಆಗ್ತಾ ಇದೆ, ಬೇಗ ಹೊರಡ್ತೇನೆ. ತ್ವರತೆ ತ್ವರೇತೆ ತ್ವರಂತೆ ತ್ವರತೆ ತ್ವರಸೆ ತ್ವರೇತೆ ತ್ವರತ್ವೆ ತ್ವರೆ ತ್ವರಾವಹೆ ತ್ವರಾಮಹೆ, ತಡ ಆಗ್ತಾ ಇದೆ. ತ್ವರೇ ಹಂ ಅಹಂ ತ್ವರೆ, ಕಾರ್ಯಗೌರವ ತುಂಬಾ ಮುಖ್ಯವಾದ ಕೆಲಸ ಇದೆ, ಅದರಿಂದಾಗಿ ನಾನು ಅಲ್ಲಿಗೆ ಹೋಗ್ಬೇಕು. ಮಹೀಧರ ಮಹೀಂ ಮುಕ್ತ್ವ, ಹೇ ಮಹೀಧರ ಮಹೀಂ ಮುಕ್ತ್ವ, ಮಹೀಧರ ಅಂತ ಮಹೀಂ ಧರತಿ ಇತಿ ಪರ್ವತ, ಇಲ್ಲಿ ಮೈನಾಕ ಕೇಳ್ತಾ ಇರೋದು, ಭೂಮಿಯನ್ನು ತೊರೆದು ನೀ ನೀರಿನಲ್ಲಿ ಯಾಕೆ ಮುಳುಗಿದ್ದಿ ಅಂತ ಕೇಳ್ತಾನೆ.
ನಾರಾಯಣ. ನವನಿಧಿಯವರು ಹೇಳಿ. ಮಾರುತೇರೀರಿತಂ ಶ್ರುತ್ವಾ
ಮಾರುತೆ ವೀರಿತಂ ಶ್ರುತ್ವಾ ಮಾರುತೆ ವೀರಿತಂ ಶ್ರುತ್ವಾ
ಸ್ಯಾಲ ಶಂಭೋರಭಾಷತ
ಶ್ಯಾಲ ಶಂಭೋರಭಾಷತ ಶ್ಯಾಲ ಶಂಭೋರಭಾಷತ
ಪಕ್ಷಿಣಃ ಪರ್ವತಾಃ ಪೂರ್ವಂ
ಪಕ್ಷಿಣಃ ಪರ್ವತಾ ಪೂರ್ವಂ ಪಕ್ಷಿಣಃ ಪರ್ವತಾ ಪೂರ್ವಂ
ಅಕ್ಷಿಣ್ವನ್ ಭುವನತ್ರಯಂ.
ಅಕ್ಷಿಣ್ವನ್ ಭುವನತ್ರಯಂ ಅಕ್ಷಿಣ್ವನ್ ಭುವನತ್ರಯಂ.
ಮಾರುತೇ ಈರಿತಂ ಶ್ರುತ್ವಾ, ಮಾರುತಿಯ ಈ ಮಾತನ್ನ ಕೇಳಿ ಶಂಭೋಃ ಸ್ಯಾಲಃ ಅಭಾಷತ, ಶಂಭುವಿನ ಹೆಂಡತಿಯ ತಮ್ಮ, ಪಾರ್ವತಿಯ ತಮ್ಮ ಮೈನಾಕ, ಅಂದ್ರೆ ಅವನು ಹಿಮಾದ್ರಿಯ ಮಗಳು ಅವಳು, ಇವನು ಹಿಮಾದ್ರಿಯ ಮಗ, ಅದರಿಂದಾಗಿ ಸ್ಯಾಲ, ಸ್ಯಾಲ ಅಂದ್ರೆ ತಮ್ಮ. ಎಲ್ಲ ಶ್ಯಾಲ ಅಂತಾರೆ, ಅದು ಸ್ಯಾಲ. ಪಾಠಾಂತರ ಇದೆ ಶ್ಯಾಲ ಅಂತ. ಅದು ಹಿಂದಿಯಲ್ಲಿ ಸಾಲ ಆಗಿದೆ, ಬೈತಾರಲ್ಲ ಸಾಲೆ ಅಂತ, ಅದು ಶಾಲ ಅಂತ ಶಬ್ದ. ಪಕ್ಷಿಣ ಪರ್ವತ ಪೂರ್ವಂ ಅಕ್ಷಿಣ್ವನ್ ಭುವನತ್ರಯಂ, ಪಕ್ಷಿಗಳು ಪರ್ವತಗಳು ಇವೆಲ್ಲವೂ ಕೂಡ ಪೂರ್ವಂ ಭುವನತ್ರಯಂ ಅಕ್ಷಿಣ್ವನ್, ಇಡೀ ಭೂಮಿಗೆ ಎಲ್ಲ ಕಡೆಗೆ ಹೋಗ್ತಾ ಓಡಾಡಿ ತೊಂದರೆ ಕೊಡ್ತಾ ಇದ್ವು. ಅಕ್ಷಿಣ್ವನ್ ಅಂದ್ರೆ ಹಿಂಸೆ ಮಾಡ್ತಾ ಇದ್ವು ಪರ್ವತಗಳು. ಎಲ್ಲೋ ಇಷ್ಟ ಬಂದಲ್ಲೋ ಕೂತ್ಕೊಳ್ಳೋದು, ರಾತ್ರಿ ಎಲ್ಲೋ ತಪಸ್ಸಿಗೆ ಬಂದೆ ಅಂತ ಕೂತ್ರೆ ಮರು ದಿವಸ ಬೆಳಿಗ್ಗೆ ಅಲ್ಲೊಂದು ಪರ್ವತ, ಅದರ ಅಡಿಯಲ್ಲಿ ಎಲ್ಲ ಅಪ್ಪಚ್ಚಿ, ಒಂದೇ ಸರ್ತಿಗೆ ಸಮಾಧಿ, ಹೇಳ್ಕೊಳ್ಳಿಕ್ಕೆ ಇಲ್ಲ ಯಾರು ಯಾರ ಹತ್ರನೂ ಅಂತ ಒಂದು ದುಸ್ಥಿತಿ ಬಂತು. ಪಕ್ಷಿಗಳೆಲ್ಲ ಇಲ್ಲಿ ಪಕ್ಷಿಣ ಅಂದ್ರೆ ಪಕ್ಷ ಉಳ್ಳ ಪರ್ವತಗಳು, ರೆಕ್ಕೆ ಉಳ್ಳ ಪರ್ವತಗಳು ಪೂರ್ವಂ ಭುವನತ್ರಯಂ ಅಕ್ಷಿಣ್ವನ್, ಮೂರು ಲೋಕದ ಎಲ್ಲಾ ಕಡೆ ಹಿಂಸೆ ಮಾಡ್ತಾ ಇದ್ವು. ಕೆಲವು ತಲೆಹರಟೆಗಳು ಎಲ್ಲ ಕಡೆ ಇರ್ತಾವಲ್ಲ, ಯಾವ ಜಾತಿಯಲ್ಲೂ ಯಾವ ಮತದಲ್ಲೂ ಇರ್ತಾರೆ, ಯಾವ ಕಿರಿಕಿರಿ ಮಾಡುವಂಥವ್ರು ಎಲ್ಲಿ ಎಲ್ಲಿ ತಮಗೆ ಬೇಳೆ ಬೇಯಿಸ್ಲಿಕ್ಕೆ ಅವಕಾಶ ಇದೆ ಎಲ್ಲಾ ಕಡೆ ಕಾರ್ಯ ಕಾರ್ಯಭಾರ ಮಾಡೇ ಮಾಡ್ತಾರೆ. ಹಾಗೆ ಇವರೆಲ್ಲರೂ ಕೂಡ ಈ ಹಿಂದೆ ಪರ್ವತಗಳು ಅವ್ರ ಪಾಡಿಗಿದ್ರು, ಈಗ ಜಾಗ ಚೇಂಜ್ ಆಗುತ್ತೆ. ಯಾವ ಪರ್ವತ ಎಲ್ಲಿದೆ ಅಂತ ನಿಶ್ಚಯ ಮಾಡಿ ಲೊಕೇಟ್ ಮಾಡ್ಲಿಕ್ಕೆ ಆಗುದಿಲ್ಲ ಅನ್ನೋ ಸ್ಥಿತಿ ಬಂದಿರುತ್ತೆ. ಆದರೆ ಅಷ್ಟಂತ ಚೆನ್ನಾಗಿ ಜೋಡಿಸಿರುವಂಥ ಕೆಲಸ ಉಳಿದವ್ರು ಮಾಡ್ತಾರೆ. ಹಾಗೆ ಮಾರುತಿ ಹೀಗೆ ಕೇಳಿದೊಡನೆ ಮಾರುತಿ ಶಂಭುವಿನ ಶ್ಯಾಲ ಮೈನಾಕ ಪರ್ವತ ಹೀಗೆ ಮಾತನಾಡಿದ.
ಹಿಂದೆ ರೆಕ್ಕೆಗಳುಳ್ಳ ಪರ್ವತಗಳು ಮೂರು ಲೋಕದ ಎಲ್ಲಿ ಬೇಕಾದ್ರೂ ಓಡಾಡ್ತಾ ಮಲಗಿದ್ದಲ್ಲೇ ಸಮಾಧಿಯಾಗುವ ಸ್ಥಿತಿಯ ಪರ್ವತಗಳ ಹಾರಾಟ ತುಂಬಾ ಹಿಂಸೆಯನ್ನುಂಟು ಮಾಡಿತು ಅಂತ. ಮಾರುತೇಃ ಷಷ್ಠಿ ಏಕ, ಈರಿತಂ ತಪ್ರತ್ಯಂತ ಶಬ್ದಃ ಪುಲ್ಲಿಂಗ ಪ್ರಥಮ ಏಕ, ಕೃತ್ವ ಶ್ರುತ್ವಾ ಕ್ವಾ ಪ್ರತ್ಯಂತಮವ್ಯಯಂ ಸ್ಯಾಲಃ ಪುಲ್ಲಿಂಗ ಪ್ರಥಮ ಏಕ, ಶಂಭೋಃ ಷಷ್ಠಿ ಏಕ, ಅಭಾಷತ ಲಂಗ್ ಪ್ರಥಮ ಏಕ, ಪಕ್ಷಿಣಃ ಪಕ್ಷೀ ಪಕ್ಷಃ ಅಸ್ಯ ಅಸ್ತಿ ಇತಿ ಪಕ್ಷಿ, ಪಕ್ಷಿಣೌ ಯಸ್ಯ ಹಸ್ತೆ ಸಹ ಪಕ್ಷಿ, ಪಕ್ಷವುಳ್ಳವುಗಳು ಪಕ್ಷಿಣಃ. ಪರ್ವತಾಃ ಪಕ್ಷಿಣಃ ಎರಡೂ ಕೂಡ ಪುಲ್ಲಿಂಗ ಪ್ರಥಮ ಬಹು, ಪೂರ್ವಂ ಹಿಂದೆ, ಅದು ಅವ್ಯಯ. ಅಕ್ಷಿಣ್ವನ್ ಲಂಗ್ ತರ ಕಾಣಿಸುತ್ತೆ. ಭುವನತ್ರಯಂ ಭುವನಾನಾಂ ತ್ರಯಂ ಭುವನತ್ರಯಂ. ಕ್ಷಿಣು ಹಿಂಸಾಯಾಮ ಅಂತ ಧಾತು. ಅಕ್ಷಿಣ್ವನ್ ಅನ್ನುವಲ್ಲಿ ಲಂಗ್ ಪ್ರಥಮ ಏಕ. ಮೂರು ಲೋಕಗಳನ್ನು ಇಟ್ಕೊಂಡು ಹೇಳಿದ್ದು. ಹ್ಮ್ ಮೇಲಿನ ಮೂರು ಲೋಕಗಳು ಭೂಹು ಭುವಃ ಸ್ವಹ ಅನ್ನುವ ಅರ್ಥದಲ್ಲಿ. ಭೂಹು ಅಂದ್ರೆ ಕೆಳಗಿದ್ದು ಬರುತ್ತೆ, ಸ್ವಹ ಅಂದ್ರೆ ಮೇಲಿದ್ದು ಬರುತ್ತೆ. ಭೂಹು ಭೂ ಭುವಃ ಮಧ್ಯದ್ದು ನಾವೆಲ್ಲ ಸೇರ್ತೇವೆ ಅಂತ. ಸರಿ, ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಿತಂ ಅಸ್ತು. ನಾರಾಯಣ.